ಇರುವಂಥ ಭಕ್ತಿಯ ಮೂಲಕನೇ ಭಗವಂತನಾಗಿ ಪ್ರತಿಷ್ಠಾಪನೆಗೊಂಡವನು ಚಿರಂಜೀವಿ ಹನುಮ.
ಅಬ್ಬಬ್ಬಾ, ಪ್ರತಿಯೊಂದು ಸಮಸ್ಯೆಗೂ ಪರಿಹಾರವಿದೆ ಇಲ್ಲಿ.
ಆಂಜನೇಯನೇ ನಾನು ಆರಾಧನೆ ಮಾಡ್ತಿರಲಿಲ್ಲ, ನಾನು ಶಿವನ ಆರಾಧನೆ ಮಾಡ್ತೀನಿ.
ಸಂಜೀವಿನಿ ಆಂಜನೇಯ ಸ್ವಾಮಿಯ ಪವಾಡ ಕೇಳಿದ್ರೆ ಬೆರಗಾಗ್ತೀರಾ. 3 ಹುಣ್ಣಿಮೆಯ ಒಳಗೆ ನಿಮ್ಮ ಕಷ್ಟಗಳು ಪರಿಹಾರ.
నామ స్మరణం దివి మార్గము రణధీరుడా, నీ దివ్య చరణం మమ శరణము బలధాముడా హనుమా.
ಕಷ್ಟ ಅಂತ ಬಂದ್ರೆ 5 ನಿಮಿಷದಲ್ಲಿ ಪರಿಹಾರ ನೀವೇ ಪ್ರತ್ಯಕ್ಷವಾಗಿ ನೋಡ್ತೀರಾ ನೋಡಿ.
ಅವನು ಇರ್ತಕ್ಕಂತಹ ಜಾಗ ಯಾವತ್ತೂ ಸಸ್ಯ ಸಮೃದ್ಧವಾಗಿ ಮತ್ತು ಕ್ಷಾಮರಹಿತವಾಗಿರುತ್ತೆ.
ಏನೆಂದು ನಿನ್ನ ತಿಳಿಯಲಿ.
ನಾವು ಎಲ್ಲ ಕಡೆನೂ ಗುರು ಗುರು ಅಂತ ನಾವು ನಂಬ್ಕೊಂಡು, ಹಾಗಾಗಿ ಯಾವ್ದು ಬೇಡ ನಮಗೆ. ಏನು ಮೂಲ ಇತ್ತು, ನಾವು ಒಂದೇ ಜಾಗದಲ್ಲಿ ನಿಷ್ಕಾಮ ಭಕ್ತಿಯಿಂದ ನಮ್ಮ ಭಗವಂತನ ಸೇವೆ ಮಾಡಬೇಕು. ನಮ್ಮ
ಭುಜ ಬಲವ ತೋರಿ ನಿಂತೋನೆ ಭವ ಭಯವ ನೀಗುಬಾ.
V1 ಸುದ್ದಿವಾಹಿನಿಗೆ ನಿಮಗೆಲ್ಲರಿಗೂ ಸ್ವಾಗತ. ಅದೆಂತಹ ಪವಾಡ ನಡೀತಿದೆ ಇಲ್ಲಿ ಅಂತಂದ್ರೆ, ಇಷ್ಟು ವರ್ಷಗಳ ಕಾಲದಿಂದ ಮನೆಯಲ್ಲಿ ಇದ್ದ ಸ್ವಾಮಿ ಅದೆಷ್ಟೋ ಭಕ್ತರಿಗೆ ದಾರಿದೀಪವಾಗಿದ್ದಾರೆ. ನೀವು ಈ ಪವಾಡದ ಬಗ್ಗೆ ಕೇಳಿದರೆ ಒಂದು ಸರಿ ಆದರೂ ಕ್ಷೇತ್ರಕ್ಕೆ ಭೇಟಿ ನೀಡಿ ಸ್ವಾಮಿಯ ದರ್ಶನ ಪಡೆಯೋಣ ಅಂತೀರಾ? ಹೌದು ವೀಕ್ಷಕರೇ, ಪ್ರತಿಯೊಂದು ಸಮಸ್ಯೆಗೂ ಇಲ್ಲಿ ಪರಿಹಾರವಿದೆ. ಅದೇನೆಂದರೆ 3 ಹುಣ್ಣಿಮೆಯ ಒಳಗೆ ನಿಮ್ಮ ಕಷ್ಟಗಳು ಪರಿಹಾರವಾಗುತ್ತದೆ. 3 ಸಾರಿ 3 ಹುಣ್ಣಿಮೆ ಈ ಕ್ಷೇತ್ರಕ್ಕೆ ಹೋದ್ರೆ ನೀವು ಅಂದುಕೊಂಡಿದ್ದು ನೆರವೇರುತ್ತದೆ. ಈ ಕ್ಷೇತ್ರಕ್ಕೆ ಭೇಟಿ ನೀಡುವಾಗ ನಂಬಿಕೆ ಇಟ್ಟು ಶ್ರೀ ಸಂಜೀವಿನಿ ಆಂಜನೇಯ ಸ್ವಾಮಿಯವರ ದರ್ಶನ ಪಡೆದು ನಿಮ್ಮ ಕಷ್ಟ ಏನಿದೆ ಎಂದು ಸ್ವಾಮಿಯ ಹತ್ರ ಕೇಳಿದ್ರೆ ಸಾಕು, ಕ್ಷಣ ಮಾತ್ರದಲ್ಲಿ ಪರಿಹಾರ ಕೊಡ್ತಾರೆ. ಅದೆಷ್ಟೋ ಭಕ್ತಾದಿಗಳು ಕಾಯಿಲೆಯಿಂದ ನರಳುತ್ತಿರ್ತಾರೆ, ಅಂಥವರಿಗೆ ಸೂಕ್ತ ಸ್ಥಳವಿದು. ಪ್ರತಿ ಶನಿವಾರ ಸ್ವಾಮಿಯವರಿಗೆ ಪೂಜೆ ನಡೆಯುತ್ತದೆ. ಈಗಷ್ಟೇ ಕೇಸರಿ ಬಸಪ್ಪನವರು ಸ್ವಾಮಿಯವರ ಅಪ್ಪಣೆಯಂತೆ ಬಂದಿದ್ದಾರೆ. ನಿಮ್ಮ ಕಷ್ಟ ಬೇಡಿಕೆ ಏನೇ ಇದ್ದರೂ ಸ್ವಾಮಿ ಹತ್ರ ಕೇಳಿಕೊಂಡ್ರೆ ಸ್ವಾಮಿಯವರು ನಿಮಗೆ ಪರಿಹಾರ ಕೊಡ್ತಾರೆ. ಶ್ರೀ ಸಂಜೀವಿನಿ ಆಂಜನೇಯ ಸ್ವಾಮಿ ಹಾಗೂ ಶ್ರೀ ಕೇಸರಿ ಬಸಪ್ಪನವರ ಕ್ಷೇತ್ರವಿದು. ನೂತನ ಸ್ಥಿರಬಿಂಬ ಪ್ರತಿಷ್ಠಾಪನೆ ಮತ್ತು ವಿಮಾನಗೋಪುರ ಕಳಸ ಸ್ಥಾಪನೆ ಕುಂಭಾಭಿಷೇಕ ನಡೆಸಲಾಯಿತು. ಅದ್ಧೂರಿಯಾಗಿ ನಡೆಸಿಕೊಟ್ಟರು ಶ್ರೀ ಶ್ರೀ ವಿಜಯ ಮಾರುತಿ ಶರ್ಮಾ ಗುರುಗಳು. ಹಾಗೆ ಶಿವಸಾರಥಿ ಬಸಪ್ಪನವರು ಆಗಮಿಸಿದ್ದರು. ಈ ಕ್ಷೇತ್ರಕ್ಕೆ ಆಗಮಿಸಿ ನೂತನವಾಗಿ ಶ್ರೀ ಕೇಸರಿ ಬಸಪ್ಪನವರ ಮುದ್ರಾ ಧಾರಣೆ ಕಾರ್ಯಕ್ರಮವಿದ್ದಲ್ಲಿ ಶಿವಸಾರಥಿ ಬಸಪ್ಪನವರ ಆಶೀರ್ವಾದ ಮಾಡಲು ಬಂದಿದ್ದರು.
ನೀವು ಸಹ ಈ ಸಂಜೀವಿನಿ ಆಂಜನೇಯ ಸ್ವಾಮಿಯ ದರ್ಶನ ಪಡೆಯಲು ಒಮ್ಮೆಯಾದರೂ ಕ್ಷೇತ್ರಕ್ಕೆ ಭೇಟಿ ಕೊಟ್ಟು ಸ್ವಾಮಿಯವರ ದರ್ಶನ ಪಡೆದು ನಿಮ್ಮ ಕಷ್ಟ ಕಾರ್ಪಣ್ಯಗಳನ್ನೆಲ್ಲ ದೂರ ಮಾಡಿಕೊಳ್ಳಿ. ನಂಬಿಕೆ ಇಟ್ಟು ಕ್ಷೇತ್ರಕ್ಕೆ ಬಂದರೆ ನಿಮ್ಮ ಕೆಲಸ ಕಾರ್ಯಗಳು ಶತಸಿದ್ಧ. ಪ್ರತಿ ಶನಿವಾರ ಅಮಾವಾಸ್ಯೆ ಹುಣ್ಣಿಮೆ ದಿನದಂದು ಸ್ವಾಮಿಯವರಿಗೆ ವಿಶೇಷ ಅಲಂಕಾರ ಪೂಜೆ ವಾಗ್ದಾನ ಇರುತ್ತದೆ. ಅದೆಷ್ಟೋ ದೂರದ ಊರುಗಳಿಂದ ಸ್ವಾಮಿಯ ದರ್ಶನ ಪಡೆಯಲು ಬರುತ್ತಿದ್ದಾರೆ. ನೀವು ಸಹ ಈ ಕ್ಷೇತ್ರಕ್ಕೆ ಆಗಮಿಸಿ. ಇನ್ನು ಹೆಚ್ಚು ಈ ಕ್ಷೇತ್ರದ ಬಗ್ಗೆ, ಇನ್ನೂ ಹೆಚ್ಚು ಮಾಹಿತಿ ಈ ಕ್ಷೇತ್ರದ ಬಗ್ಗೆ ತಿಳಿದುಕೊಳ್ಳಬೇಕಾದರೆ ಇಲ್ಲಿನ ಧರ್ಮದರ್ಶಿಗಳಾದಂಥ ಶಿವಕುಮಾರ್ ರವರನ್ನ ಭೇಟಿ ಮಾಡಿ ಇಲ್ಲಿ ಕಾಣುತ್ತಿರುವ ಅವರ ನಂಬರನ್ನ ಸಂಪರ್ಕಿಸಿ. ಸ್ಥಳ ಶ್ರೀ ಸಂಜೀವಿನಿ ಆಂಜನೇಯ ಸ್ವಾಮಿ ದೇವಸ್ಥಾನ, ಬಿಕನಹಳ್ಳಿ ಗ್ರಾಮ, ಚಿಕ್ಕಮಗಳೂರು ಜಿಲ್ಲೆ.
ಅಲ್ಲಿ ಹನುಮನು ಅನ್ನೋದು ಅದರ ಹನುಮನ ಭಕ್ತಿಯನ್ನು ತೋರಿಸುತ್ತೆ. ರಾಮನ ಬಗ್ಗೆ ಇರುವಂಥ ಭಕ್ತಿಯ ಮೂಲಕನೇ ಭಗವಂತನಾಗಿ ಪ್ರತಿಷ್ಠಾಪನೆಗೊಂಡವನು ಚಿರಂಜೀವಿ ಹನುಮ. ಇವತ್ತು ಬೀಕನಹಳ್ಳಿ ಗ್ರಾಮದಲ್ಲಿ ಆಂಜನೇಯ ಸ್ವಾಮಿಯನ್ನು ಬೆಲಗೂರು ಗುರುಗಳ ಒಂದು ದಿವ್ಯ ಹಸ್ತದಿಂದಲೇ ಅವರೇ ಇಲ್ಲಿಗೆ ವಿಗ್ರಹವನ್ನು ನೀಡಿ ಪ್ರತಿಷ್ಠಾಪನೆ ಆಗಿರ್ತಕ್ಕಂಥದ್ದು ಸಂತೋಷ ಸಂಗತಿ. ಈ ಮೂಲಕ ಭಗವದ್ ಭಕ್ತಿ ಜನರ ಮನಸ್ಸಿನಲ್ಲಿ ಹೆಚ್ಚಾಗಲಿ, ಭಗವಂತ ನಮ್ಮೆಲ್ಲರಿಗೂ ರಕ್ಷಣೆಯನ್ನು ಕೊಡಲಿ, ನಮ್ಮೆಲ್ಲರಿಗೂ ಯಾವುದೇ ಒಂದು ದುಷ್ಟ ಮನಸ್ಸುಗಳು ಸೆಳೆಯದಂತೆ ಸಜ್ಜನ ಶಕ್ತಿಯನ್ನು ಜಾಗೃತಿಗೊಳಿಸುವಂಥ ಕೆಲಸ ಆಗಲಿ. ರಾಮ ಭಕ್ತಿ ಮತ್ತು ರಾಷ್ಟ್ರಭಕ್ತಿ ಬೇರೆ ಬೇರೆ ಅಲ್ಲ. ರಾಮಭಕ್ತಿಯೇ ರಾಷ್ಟ್ರಭಕ್ತಿ, ರಾಷ್ಟ್ರಭಕ್ತಿಯ ಒಂದು ಪ್ರತಿರೂಪವೇ ರಾಮನ ಬಗ್ಗೆ ಭಕ್ತಿ ಇಟ್ಕೊಳ್ಳೋದು. ರಾಮ ಮತ್ತು ರಾಷ್ಟ್ರವನ್ನು ಬೇರೆ ಮಾಡಲಿಕ್ಕೆ ಸಾಧ್ಯ ಇಲ್ಲ. ರಾಮನ ಭಕ್ತಿಯ ಮೂಲಕ, ಹನುಮನ ಭಕ್ತಿಯ ಮೂಲಕ ರಾಷ್ಟ್ರಭಕ್ತಿಯ ಜಾಗೃತಿ ಆಗಲಿ ಅಂತೇಳಿ ನಾನು ಎಲ್ರಿಗೂ ಶುಭ ಹಾರೈಸ್ತೇನೆ. ಹನುಮ ನಮ್ಮೂರಿಗೆ ಬಂದಿದ್ದರಿಂದಾಗಿ ನಮ್ಮೂರಿನ ಎಲ್ಲ ಸಂಕಷ್ಟಗಳು ದೂರ ಆಗಲಿ, ದುಷ್ಟಶಕ್ತಿಗಳು ದೂರ ಸರಿಲಿ ಅಂತ ಹೇಳಿ ಆ ನಂಬಿಕೆಯಿಂದ ಈ ಒಂದು ಶುಭ ಸಂದರ್ಭದಲ್ಲಿ ನಾವು ಸಾಕ್ಷಿಯಾಗಿದ್ದೀವಿ. ಶಿವಕುಮಾರ್ ಅವರು ಅವರಿಗೆ ಒಂದು ರೀತಿಯಲ್ಲಿ ಭಗವತ್ತು ಒಲುಮೆ ಇದೆ ಅಂತೇಳಿ ಹೇಳಿದ್ರು ಕೂಡ ತಪ್ಪಾಗಲಿಕ್ಕಿಲ್ಲ. ಇಲ್ಲಾಂದರೆ ಬೆಲಗೂರಿನ ಹಿರಿಯ ಗುರುಗಳು ಅವರಿಗೆ ಉತ್ಸವ ಮೂರ್ತಿಯನ್ನು ಕೊಡೋದಿರ್ಬೋದು. ಮತ್ತು ಅವರಿಗೆ ನಾನು ನೋಡ್ತಾ ಇದ್ದೀನಿ, ಬಸವನನ್ನು ತಂದು ಇಲ್ಲಿ ತಂದು ಜೊತೆಗಿಟ್ಕೊಂಡು ಅದನ್ನೊಂದು ರೀತಿಯಲ್ಲಿ ಒಂದು ಒಡ ಹುಟ್ಟಿದವರಿಗಿಂತ ಹೆಚ್ಚಿನ ಪ್ರೀತಿ ಇಟ್ಟು ತೋರಿಸ್ತಾ ಇದ್ದಾರೆ. ಆ ಮೂಲಕ ಅವರಿಗೆ ಸಕಲ ಜೀವಾತ್ಮಗಳಿಗೂ ಲೇಸನ್ನೇ ಬಯಸಬೇಕು ಅನ್ನುವಂಥ ಬಸವಣ್ಣನವರ ವಚನಕ್ಕೆ ತಕ್ಕಂತೆ ಶಿವಕುಮಾರ್ ಅವರು ನಡೀತಾ ಇದ್ದಾರೆ ಅಂತ ನನಗೆ ಅನಿಸುತ್ತೆ. ಒಂದು ಒಲಮೆ ಇದೆ, ಒಲಮೆ ಎದ್ದು ಕಾಣ್ತಾ ಇದೆ. ಆ ಒಲಮೆಯ ಪರಿಣಾಮವಾಗಿಯೇ ಹನುಮನ ಗುಡಿ ನಿರ್ಮಾಣ ಆಗಿದೆ. ಈ ಹನುಮನ ಗುಡಿ ಲೋಕವಿಖ್ಯಾತವಾಗಲಿ. ಯಾಕೆಂದರೆ ಅರ್ಚಕಸ್ಯ ಪ್ರಭಾವೇಣ ಶಿಲಾಭವತಿ ಶಂಕರಃ ಅನ್ನುವ ಮಾತಿದೆ. ಅಂದರೆ ಶಿಲೆಯೂ ಕೂಡ ಶಂಕರನಾಗ್ತಾನೆ. ಯಾವುದರ ಕಾರಣದಲ್ಲಿ ಅಂದರೆ ಅರ್ಚಕರ ಪ್ರಭಾವದಿಂದ ಅಂತ. ಇವರ ಪ್ರಭಾವದಿಂದಾಗಿ ಹನುಮನ ಶಕ್ತಿ ಜಾಗೃತಗೊಳ್ಳಲಿ ಅಂತ ನಾನು ಈ ಸಂದರ್ಭದಲ್ಲಿ ಆಶಯಗಳನ್ನು ವ್ಯಕ್ತಪಡಿಸಿ ಆ ಮೂಲಕ ಒಂದು ಸದ್ಗುಣಗಳು ಪಸರಿಸಲಿ, ಒಳ್ಳೆಯದಾಗಲಿ ಅಂತ ಶುಭ ಹಾರೈಸ್ತೀನಿ. ಗುರುಗಳಿಗೂ ಅವ್ರ ಗುರುಗಳು ಸಂಜೀವಿನಿ, ಸಂಜೀವಿನಿ ಅಂದರೆ ಇದು ಸಂಜೀವಿನಿ ಕ್ಷೇತ್ರ. ರಾಮ ಲಕ್ಷ್ಮಣರು ಮೂರ್ಛೆ ತಪ್ಪಿ ಬಿದ್ದ ಸಂದರ್ಭದಲ್ಲಿ ಹನುಮ ಸಂಜೀವಿನಿ ಪರ್ವತವನ್ನು ತೆಗೆದುಕೊಂಡು ಹೋದ ಅಂತ ಐತಿಹ್ಯ ಇರುವಂಥದ್ದು. ನಾವೀಗೇನು ಜಲಮೇಲಗಿರಿ ಅಂತ ಕರಿತೇವೆ, ಚಂದ್ರದ್ರೋಣ ಅಂತ ಪರ್ವತ ಅಂತ ಕರಿತೇವೆ. ಅದರ ಒಂದು ತುಣುಕು ಅಲ್ಲಿ ಬಿತ್ತು ಅಂತ ಹೇಳ್ತಾರೆ. ಅದರಿಂದಾಗಿ ಅಲ್ಲಿ ಗಿಡಮೂಲಿಕೆಗಳು ವ್ಯಾಪಕವಾಗಿದ್ದಾವೆ ಅಂಥೇಳಿ ನಂಬಿಕೆ ನಮ್ಮದು. ಆ ನಂಬಿಕೆಗೆ ತಕ್ಕಂತೆ ಈ ಸಂಜೀವಿನಿ ಹನುಮ ಯಾರು ನಂಬಿಕೆ ಇಟ್ಕೊಂಡು ಬರ್ತಾರೆ, ಭಕ್ತಿಯಿಂದ ಬರ್ತಾರೆ, ಅವರ ಪಾಲಿನ ಸಂಜೀವಿನಿ ಆಗಲಿ ಅಂತ ಹಾರೈಸ್ತೇನೆ.
ಗುರುಗಳ ಪ್ರೇರಣೆಯಿಂದ 12 ಜ್ಯೋತಿರ್ಲಿಂಗ ದರ್ಶನ ಮಾಡಿ ಇವತ್ತಿನ ಸಹ ಇದನ್ನ ಮಾಡ್ತಿದೀವಿ. ನಮ್ದು ಇನ್ನೊಂದು ಸಂಕಲ್ಪ ಏನಪ್ಪಾ ಅಂದ್ರೆ, ಮುಂದಿನ ಸತಿ ಅಣ್ಣರ ಅಧಿಕಾರಕ್ಕೆ ಬಂದಾದ್ಮೇಲೆ ಅದೇ 12 ಜ್ಯೋತಿರ್ಲಿಂಗ ಯಾತ್ರೆ ಮಾಡಿ ಅಣ್ಣರ ಮನೆಗೆ ಈ ಆಂಜನೇಯ ಕರ್ಕೊಂಡೋಗಿ ಅಣ್ಣರ ಕೈಯಿಂದ ಅಭಿಷೇಕ ಮಾಡಿಸ್ತೀವಿ. 12 ಜ್ಯೋತಿರ್ಲಿಂಗ ಜೊತೆ ಕೂತು ಅಭಿಷೇಕ ಆಗಿದ್ದ ವಿಗ್ರಹ ಅಣ್ಣರ ಮನೇಲಿ. ಮುಂದಿನ ಸತಿ ಅಧಿಕಾರಕ್ಕೆ ಬರ್ಬೇಕು, ಬರ್ತಾರೆ. ಅದು ಆಂಜನೇಯ ನಮ್ದು ಮೊದಲನೇ ಸಂಕಲ್ಪ ಓಪನ್ ಆಗಿರೋದು.
ಶ್ರೀ ಗುರುಭ್ಯೋ ನಮಃ. ನಮ್ಮ ಭಾರತೀಯ ಸನಾತನ ವೈದಿಕ ಧರ್ಮದಲ್ಲಿ ವಿಶೇಷವಾಗಿ ನಾವು ದೇವಸ್ಥಾನಗಳಿಗೆ ಪ್ರಾಶಸ್ತ್ಯವನ್ನ ಕೊಟ್ಟಿದ್ದೇವೆ. ದೇವಸ್ಥಾನಗಳು ಕೇವಲ ಕಟ್ಟಡಗಳಲ್ಲ, ಅವು ಬದಲಾಗಿ ಭಕ್ತ ಮತ್ತು ಪರಮಾತ್ಮನನ್ನ ಒಂದು ಮಾಡುವಂತಹ ಶ್ರದ್ಧಾ ಕೇಂದ್ರಗಳಾಗಿ ನಮ್ಮ ದೇಶವನ್ನ ಕಾಯುತ್ತಾ ಬಂದಿವೆ. ಪರಮಾತ್ಮ ತಾನು ನಿರ್ಗುಣ ನಿರಾಕಾರ ಸ್ವರೂಪನಾಗಿ ಇದ್ದರೂ ಕೂಡ ಅವನನ್ನ ಒಂದು ರೀತಿಯಲ್ಲಿ ಸಗುಣೋಪಾಸನೆಯನ್ನ ಮಾಡುವಂತಹ ಪದ್ಧತಿ ನಮ್ಮ ಧರ್ಮದಲ್ಲಿ ವಿಶೇಷವಾಗಿ ಬಂದಿದೆ. ಸಗುಣೋಪಾಸನೆಯನ್ನ ಮಾಡುತ್ತಾ ಮಾಡುತ್ತಾ ಕೊನೆಯಲ್ಲಿ ಅವನ ನಿರ್ಗುಣ ತತ್ವವನ್ನ ತಿಳಿಯಬೇಕು ಎನ್ನುವುದು ನಮ್ಮ ಪ್ರಾಚೀನರ ಉದ್ದೇಶವಾಗಿದೆ. ಹಾಗಾಗಿ ನಮಗೆ ನಾವು ನಮ್ಮ ನಮ್ಮ ಪ್ರಪಂಚದಲ್ಲೆಲ್ಲೆಡೆ ಗಾಳಿ ಇದೆ, ಆದರೂ ಕೂಡ ನಮಗೆ ಈಗ ಸೆಕೆ ಆಯಿತು ಅಂತಂದ್ರೆ ನಾವು ಫ್ಯಾನನ್ನ ಮತ್ತೆ ಬಳಸ್ತೀವಿ. ಒಂದು ನಮಗೆ ವಿಶೇಷವಾಗಿ ಕೇಂದ್ರ ಬೇಕು. ಎಲ್ಲಾ ಕಡೆ ಪರಮಾತ್ಮ ಇದ್ರೂ ಕೂಡ ಅವನನ್ನ ನಾವು ಭಾವನಾತ್ಮಕವಾಗಿ ಅವನ ಜೊತೆ ನಾವು ಬೆರೆಯಬೇಕಾದ್ರೆ ಒಂದು ಕೇಂದ್ರ ಬೇಕು. ಹಾಗಾಗಿ ಅಂತಹ ಕೇಂದ್ರಗಳೇ ದೇವಾಲಯಗಳ ಆಗಿವೆ. ಇಂತಹ ದೇವಾಲಯ, ಅದರಲ್ಲೂ ನಮ್ಮ ಸನಾತನ ಧರ್ಮದ ಮೇರು ಪುರುಷನಾದಂತಹ ಶ್ರೀ ರಾಮಚಂದ್ರ ಸ್ವಾಮಿಯ ಅನನ್ಯ ಭಕ್ತ ದಾಸಾಗ್ರೇಸರನಾದಂತಹ ಶ್ರೀ ಆಂಜನೇಯ ಸ್ವಾಮಿಯ ದೇವಸ್ಥಾನ ಇವತ್ತು ಈ ಚಿಕ್ಕಮಗಳೂರಿನ ಬೀಕನಹಳ್ಳಿಯ ಈ ಒಂದು ಪ್ರದೇಶದಲ್ಲಿ ನಮ್ಮ ಬೆಲಗೂರು ಕ್ಷೇತ್ರದ ಪರಮಪೂಜ್ಯ ಅವಧೂತ ಶ್ರೀ ಶ್ರೀ ಬಿಂದು ಮಾಧವ ಶರ್ಮಾ ಸದ್ಗುರುಗಳವರ ಆಶೀರ್ವಾದದಿಂದ ಮತ್ತು ಅನೇಕ ವಿಪ್ರಸ್ತೋಮ ಇವತ್ತು ಅದರ ವಿಶೇಷವಾಗಿ ಈ ದೇವಸ್ಥಾನದ ಪ್ರತಿಷ್ಠೆಯ ಅಂಗವಾಗಿ ಇವಾಗ ಸ್ವಾಮಿಯ ಪ್ರಾಣ ಪ್ರತಿಷ್ಠೆ ಮತ್ತು ಕಲಶಾರೋಹಣ, ಕುಂಭಾಭಿಷೇಕ ಇತ್ಯಾದಿ ಎಲ್ಲ ಕಾರ್ಯಕ್ರಮಗಳು ಕೂಡ ಆಗಮೋಕ್ತವಾಗಿ ನಡೀತಾ ಇವೆ. ಇದರಿಂದ ಪರಮಾತ್ಮನ ಸಾನ್ನಿಧ್ಯ ಇಲ್ಲಿ ಸ್ಥಿರವಾಗಿ ಇದ್ದು ಅವನು ಆಂಜನೇಯನನ್ನ ನಾವು ಬರಮಾಡಿಕೊಂಡಿದ್ದಾಗಿದೆ. ಅವನನ್ನ ನಾವು ತೃಪ್ತಿಪಡಿಸುವಂತಹ ಒಂದು ರೀತಿ ಇದೆ. ಅದೇನಪ್ಪಾ ಅಂತ ಹೇಳಿದ್ರೆ ಹೆಚ್ಚು ಹೆಚ್ಚು ನಾಮಸ್ಮರಣೆ, ಅಂದ್ರೆ ರಾಮನ ಭಜನೆ, ರಾಮನ ನಾಮ ಜಪ ಇವುಗಳನ್ನ ನಾವು ಮಾಡೋದ್ರಿಂದ ಮತ್ತು ಅನ್ನದಾನವನ್ನ ಹೆಚ್ಚಾಗಿ ನಾವು ಮಾಡೋದ್ರಿಂದ ಆಂಜನೇಯ ಆ ಜಾಗದಲ್ಲಿ ಸಂಪ್ರೀತನಾಗಿದ್ದು ಅವನು ಎಲ್ಲರನ್ನು ಹರಸ್ತಾನೆ, ಭಕ್ತರನ್ನ ಉದ್ಧಾರ ಮಾಡ್ತಾನೆ, ಅದರಲ್ಲಿ ಯಾವುದೇ ಸಂಶಯವಿಲ್ಲ. ಅವನು ಇರ್ತಕ್ಕಂತಹ ಜಾಗ ಯಾವತ್ತೂ ಸಸ್ಯ ಸಮೃದ್ಧವಾಗಿ ಮತ್ತು ಕ್ಷಾಮರಹಿತವಾಗಿರುತ್ತೆ, ಎಲ್ಲರಿಗೂ ಶುಭವಾಗುತ್ತೆ ಎನ್ನುವಂತಹ ಒಂದು ವಿಶೇಷವಾದಂತಹ ಪ್ರಾರ್ಥನೆಯನ್ನ ನಾನು ಆಂಜನೇಯನ ಚರಣಾರವಿಂದದಲ್ಲಿ ಇವತ್ತು ಮಾಡಿದ್ದೇನೆ. ಎಲ್ಲರಿಗೂ ಶುಭವಾಗಲಿ. ಇದನ್ನ ಅತ್ಯಂತ ಶ್ರದ್ಧೆಯಿಂದ ಈ ಮಹತ್ತರವಾದಂತಹ ಕಾರ್ಯವನ್ನ ಯಶಸ್ವಿ ಮಾಡುವ ಒಂದು ನಿಟ್ಟಿನಲ್ಲಿ ನಮ್ಮ ಶಿವಕುಮಾರ್ ಅವರು ಎಲ್ಲರನ್ನು ಸೇರಿಸಿಕೊಂಡು ಭಕ್ತರನ್ನೆಲ್ಲ ಒಗ್ಗೂಡಿಸಿ ಇಂತಹ ವಿಶೇಷವಾದಂತಹ ಕಾರ್ಯವನ್ನು ಮಾಡ್ತಾ ಇದ್ದಾರೆ. ಅವರಿಗೆಲ್ಲರಿಗೂ ಶುಭವಾಗಲಿ.
ಏನಿಲ್ಲ, ಎಲ್ಲ ಗುರುಗಳ ಮಾರ್ಗದರ್ಶನ, ಅವ್ರು ಏನೇ ವಾಕ್ಯ ಕೊಡ್ತಾರ ಆ ರೀತಿ ಮುಂದೆ ಹೋಗೋದು. ನಾವು ಎಲ್ಲಾ ಕಡೆನೂ ಗುರು ಗುರು ಅಂತ ನಾವು ನಂಬ್ಕೊಂಡು ಮೋಸ ಹೋಗಿದ್ದಾಗಿದೆ. ಹಾಗಾಗಿ ಯಾವ್ದು ಬೇಡ ನಮಗೆ, ಏನು ಮೂಲ ಇತ್ತು ನಾವು ಒಂದೇ ಜಾಗದಲ್ಲಿ ನಿಷ್ಕಾಮ ಭಕ್ತಿಯಿಂದ ನಮ್ಮ ಭಗವಂತನ ಸೇವೆ ಮಾಡ್ಬೇಕು. ನಮ್ಮ ಗುರುಗಳ ಪಾದದಿಂದ ನಾವು ಸೇವೆ ಮಾಡ್ಕೊಂಡು ಅವ್ರ ಆಜ್ಞಾನುಸಾರವಾಗಿ ಮುಂದೆ ಏನಿದೆ ಅದನ್ನೆಲ್ಲ ಗುರುಗಳ ಪಾದಕ್ಕೆ ಬಿಟ್ಟು ಮುಂದೆ ಹೋಗ್ಬೇಕು. ವಿಶೇಷತೆ ಗುರುಗಳು ಮಾರ್ಗದರ್ಶನದಲ್ಲೇ ಎಲ್ಲ ನಡೀತಾ ಇರೋದು.
ಚಿಕ್ಕಮಂಗ್ಳೂರಿಗೆ ಬಂದು ಬೀಚ್ನಳ್ಳಿ ಅಂತ ಸಂಜೀವಿನಿ ಆಂಜನೇಯ ಸ್ವಾಮಿ ದೇವಸ್ಥಾನ ಅಂತ ಲೊಕೇಶನ್ ಹಾಕಿದ್ರೆ ಗೂಗಲಲ್ಲಿ ಇಲ್ಲಿ ಬರುತ್ತೆ. ಮೊಬೈಲ್ ನಂಬರ್ ಎಲ್ಲ ಇದೆ. ಬಸವಣ್ಣವ್ರದ್ದು ಇದೆ. ಬಸವಣ್ಣವ್ರದ್ದು ಮಕ್ಕಳ ಫಲಕ್ಕೆ ಭಾಳ ಹೆಸರುವಾಸಿ. ಸುಮಾರು ಜನಕ್ಕೆ ಅವರಿಗೆ ಅನ್ಕೊಂಡಿದ್ದಂತೆ ಗಂಡು ಮಗುನೇ ಬೇಕು ಅಂದ್ರೆ ಗಂಡು ಮಗುನೇ ಕೊಟ್ಟಿದ್ದಾನೆ. ಒಂದು 10 ವರ್ಷದ ಮೂಡಿಗೆರೆಯವರೊಬ್ಬರು ಪುಟ್ಟರಾಜ್ ಅಂತ, ಅವ್ರದ್ದು ಅಷ್ಟೇ ಒಂದು 10-15 ವರ್ಷ ಆಗಿತ್ತು ಅವ್ರ ಮದುವೆಯಾಗಿ ಮಕ್ಕಳಾಗ್ದಲೆ. ಅಂಥವ್ರಿಗೂ ಸ್ವತಃ ಭಗವಂತ ಅನುಗ್ರಹ ಮಾಡಿ ಬಸವಣ್ಣವರಿಂದ ಎಲ್ಲ ಅವ್ರದ್ದು ಭಗವಂತನದೊಂದು ಸಾನ್ನಿಧ್ಯ ಇರೋದ್ರಿಂದ ಅವರವರು ಈಗ ಬಂದರೆ ಇಲ್ಲಿ ನಿಂತು ಭಗವಂತನ ನೋಡಿದ್ರಿಂದ ಅವರಿಗೆ ಏನು ಒಂದು ಎನರ್ಜಿ ಫೀಲ್ ಆಗುತ್ತೆ, ಇದ್ರ ಮೇಲೆ ಇದಾಗ್ತಾ ಹೋಗ್ತಾರೆ. ನಾವೇನು ಹೇಳ್ಬಾರ್ದು, ಇಲ್ಲಿ ಬಂದು ನಿಂತು ಅವರು ನೋಡಿದರೆ ಸಾಕು, ಭಗವಂತ ನೋಡಿದ್ರೆ ಅವರಿಗೆ ಫೀಲ್ ಆಗಬೇಕು ಇಲ್ಲಿ ಏನಿದೆ, ಯಾರಿದ್ದಾರೆ ಇಲ್ಲಿ. ಮಾಜಿ ಶಾಸಕರು ನೆಕ್ಸ್ಟ್ ಈಗ ಹಾಲಿ ಆಗ್ತಾರೆ ಮುಂದಕ್ಕೆ.
ಅದ ನಂತರ ಅದು ಬರವಣಿಗೆಯಲ್ಲಿ ಪ್ರಶ್ನೋತ್ತರ ಇರುತ್ತೆ. ಅವರು ಭಗವಾನ್ ಇಲ್ಲಿ ಬಂದ್ಬಿಟ್ಟು ಏನು ಪ್ರಾರ್ಥನೆ ಮಾಡ್ಕೊಂಡು ಸಂಕಲ್ಪ ಮಾಡ್ಕೊಂಡ್ರೆ ಅವ್ರದ್ದು ಏನಿದೆ ಅನ್ನೋದು ಸಮಸ್ಯೆ ಅವ್ರು ಬರೆದ್ಬಿಟ್ಟು ತಿಳಿಸ್ಕೊಡ್ತಾರೆ. ಅವ್ರು ಇಲ್ಲಿ ಕ್ಷೇತ್ರಕ್ಕೆ ಬಂದು ಭಗವಂತನಲ್ಲಿ ಸಂಕಲ್ಪ ಮಾಡಿ ನನಗೆ ಏನು ಗೊತ್ತಿಲ್ಲಪ್ಪ ಎಲ್ಲ ನೀನೇ ಅಂತ ಎರಡು ಕೈ ಎರಡನ್ನೂ ಎತ್ತಿದ್ರೆ ಅವ್ನು ಭಗವಂತ ಕೈ ಹಿಡಿತಾನೆ. ನಮಗೇ ಗೊತ್ತು ಅಂತ ಹೋದಾಗ ಅವ್ನು ಎಲ್ಲಿ ಮಟ್ಟ ಹಾಕ್ಬೇಕು ಅಲ್ಲಿ ಮಟ್ಟ ಹಾಕ್ತಾನೆ. ಯಾರು ಇಲ್ಲ ನನಗೆ ನಿರ್ಗತಿಕವಾಗಿದ್ದೀವಿ ಅನ್ನೋದು ಎರಡು ಕೈ ಎತ್ತಿದ್ರೆ ಅವ್ನು ಭಗವಂತ ಬಂದು ಕೈ ಹಿಡಿತಾನೆ. ನಾನು ಅಂತ ಹೋದರೆ ಅವ್ರಿಗೆ ಅದೇ ರೀತಿಯಾಗಿ ಪಾಠ ಕಲಿಸ್ತಾನೆ. ಅದಕ್ಕೆ ಅವನು ಕಲಿಸ್ತಾನೆ, ಅವನ ಜೊತೆ ಇರತ್ತಂತ ಭೂತರಾಜ ಕಲಿಸ್ತಾರೆ.
ಈಗ ಇಲ್ಲಿ ಹ್ಮ್.
ಒಂದು ಒಬ್ರದ್ದು ಏನಾಗಿತ್ತು ಅಂದರೆ,
ಓಕೆ.
ಎರಡು ಇಲ್ಲಿ ಸೊಂಟದಿಂದ ಕೆಳಗಡೆ ಅವ್ರದ್ದು ನಡೆದಾಡಕ್ಕೆ ಆಗ್ತಾ ಇರಲಿಲ್ಲ.
ಹ್ಮ್ ಹ್ಮ್.
ಅವ್ರನ್ನ ಇಲ್ಲಿಗೆ ನಮ್ಮದು ಮುಂಚೆ ಮನೇಲಿ ಇದ್ದಿದ್ದು ಆಂಜನೇಯ ಮೂರ್ತಿ ಮನೆ ಒಳಗೆ ಇಟ್ಟು ಪೂಜೆ ಮಾಡ್ತಿದ್ವಿ.
ಓಕೆ.
ಅದಕ್ಕೆ ಮನೆ ಒಳಗೆ ಇಟ್ಕೊಳಕ್ಕಾಗಲಿಲ್ಲ ಅಂತ ಹೊರಗಡೆ ಕರ್ಕೊಬಂದು ಈಗ ಇದು ಮಾಡಿದ್ವಿ, ದೇವಸ್ಥಾನ ಮಾಡಿರೋದು.
ಹ್ಮ್
ವಿಗ್ರಹ ಮಾಡಿಬಿಟ್ಟು ಅದಕ್ಕೊಂದು ಸ್ಥಿರಬಿಂಬ ಪ್ರತಿಷ್ಠಾಪನೆ ಮಾಡಿದ್ವಿ.
ಹ್ಮ್ ಹ್ಮ್
ಅಂಥದ್ದು ಉದಾಹರಣೆಗಳು ಅವರು ಕರ್ಕೊಬಂದು ಇದು ಮಾಡಿ ಒಂದು 2 ದಿನಕ್ಕೆ ಅವರು ಒಂದು ದಿನಕ್ಕೆ ನಡೆದಾಡಿದ್ರು. ಅವರು ಬಂದಿಲ್ಲಿ ಅಭಿಷೇಕ ಮಾಡಿದ್ದು ಇದು ಮಾಡಿ ಆ ಭಗವಂತನಲ್ಲಿ ಒಂದು ಆಶೀರ್ವಾದ ಮಾಡಿಸಿದ ನಂತರ ಅವರು ಆರಾಮಾಗಿ ನಡೆದಾಡಿದರು. 3 ದಿನದ ನಂತರ ಸ್ವಲ್ಪ ಪರವಾಗಿಲ್ಲ ಅಂತಂದ್ರೆ ಈಗ ಔಷಧಿ ಪೌಷ್ಟಿ ಏನೋ ತಗೊಂಡಂಗೆ ಆರಾಮಾಗಿ ಓಡಾಡ್ತಿದ್ದಾರೆ. ಮಿರಾಕಲ್ಲು ಅದು ಅವರವರು ಭಗವಂತನಿಗೆ ಯಾವ ರೀತಿ ನಿಷ್ಕಾಮ್ಯ ಭಕ್ತಿ ಇಟ್ಟಿರ್ತಾರೆ ಅವರಿಗೆ ಪವಾಡ ತಾನಾಗೆ ಮಾಡ್ತಾ ಹೋಗ್ತಾನೆ.
ಹ್ಮ್ ಹ್ಮ್
ಯಾವಾಗ ಅವ್ರ ಮನಸ್ಸಲ್ಲಿ ಎರಡು ಎರಡು ಮನಸ್ಸಿರುತ್ತೆ ನೋಡಿ, ಅವಾಗ ಯಾವ ಫಲಗಳು ಇದಾಗಲ್ಲ. ಅದಕ್ಕೆ ನಮ್ಮ ಗುರುಗಳು ಏನು ಅಂತ ಹೇಳೋದಂದ್ರೆ, ನಾವು ಅಚಲವಾಗಿ ಒಬ್ಬ ಭಗವಂತನ ಒಂದು ಜಾಗದಲ್ಲಿ ಪುನಃ ಭಗವಂತನ ಆರಾಧಿಸಬೇಕಂತೆ. ಅದಕ್ಕೆ ಏನಂತಾರೆ, ಏಕಂ ನಿತ್ಯಂ ವಿಮಲಂ ಅಚಲಂ ಸರ್ವದಾ ಸಾಕ್ಷಿಭೂತಂ ಭಾವಾತೀತಂ ತ್ರಿಗುಣ ಸಹಿತಂ ಸದ್ಗುರುಂ ತಂ ನಮಾಮಿ ಅಂತ. ಹಂಗಾಗಿ ನಾವು ಏಕಚಿತ್ತದಿಂದ ಒಬ್ಬದ ಗುರುನೇ ಆರಾಧನೆ ಮಾಡಬೇಕು, ಒಂದೇ ದೇವರನ್ನ ಆರಾಧನೆ ಮಾಡಿ ನಾವು ಫಲಗಳನ್ನ ಆದಷ್ಟು ಬೇಗ ನಾವು ತಗೊಂತೀವಿ. ಯಾಕೆಂದರೆ ನಾವು ಒಂದೊಂದು ಡ್ರಿಲ್, ಒಂದು ಬೋರಲ್ಲಿ ಡ್ರಿಲ್ ಮಾಡಿಸ್ಬೇಕು ಅಂದರೆ ಒಂದೇ ಜಾಗದಲ್ಲಿ ನಾವು ಅದನ್ನು ಡ್ರಿಲ್ ಮಾಡಿದರೆ ಮಾತ್ರ ನೀರು ಬರೋದು. ಇಲ್ಲರ್ಧ ಅಲ್ಲರ್ಧ ಅಲ್ಲರ್ಧ ಇಲ್ಲರ್ಧ ಡ್ರಿಲ್ ಮಾಡಿದರೆ ಯಾವುದೇ ಕಾರಣಕ್ಕೂ ನೀರು ಬರಲ್ಲ. ನೀರು ಬರಬೇಕು, ತಾಳ್ಮೆಯಿಂದ ಡ್ರಿಲ್ ಮಾಡೋವಷ್ಟು ತಾಳ್ಮೆ ನಮ್ಮಲ್ಲಿರಬೇಕು. ಪ್ರತಿದಿನ ನಾವು ಪೂಜೆ ಆಗ್ತಾ ಇರುತ್ತೆ. ಶನಿವಾರ ವಿಶೇಷವಾಗಿರುತ್ತೆ. ಅವತ್ತಿನ ದಿನ ನಾವೆಲ್ಲೂ ಹೊರಗೆ ಹೋಗಿರಲ್ಲ, ಇಲ್ಲೇ ಇರ್ತೀವಿ. ಭಗವಂತನ ದರ್ಶನ ಆಗಲಿ ಬಂದಂಥ ಭಕ್ತಾದಿಗಳನ್ನ ನೋಡ್ತಾ ಇರ್ತೀವಿ. ಬಾಕಿ ದಿನದಂತೆ ಇರುತ್ತೆ.
ಹ್ಮ್.
ಈಗ ಅಂದರೆ ಸಾಕು ಭಗವಂತನಲ್ಲಿ ಇಲ್ಲಿ ನಾವು ಆ ಥರ ಏನಾದ್ರು ಮೈ ಮೇಲೆ ಏನಾದ್ರು ಇದಾಗೋದು ಆ ಥರ ಆಗೋದಿತ್ತು ಅಂದರೆ ಭೂತರಾಜರ ಮುಂದೆ ಕೂರಿಸ್ಬಿಟ್ರೆ ಅವರೇ ಅದು ಅಲ್ಲೇ ಏನಾದ್ರು ಇತ್ತು ಅಂದರೆ ಅಲ್ಲೇ ಬರೋದು, ಇದು ಮಾಡೋದು, ಹೇಳಿಕೆ ಆಗೋದೆಲ್ಲ ಇರುತ್ತೆ.
ಓಕೆ, ಭೂತರಾಜ್ ಅವ್ರ ಕಡೆಯಿಂದ ಹೇಳಿಕೆ ಆಗುತ್ತೆ.
ಭೂತರಾಜರ ಕಡೆಯಿಂದ ಅದನ್ನ ಏನು ಇದು ಮಾಡಿಸ್ಬೇಕು ಅದನ್ನು ಇದು ಮಾಡ್ತಾರೆ.
ಓಕೆ, ಬರಬೇಕು.
ಚಿಕ್ಕಮಗಳೂರು ಅಂದರೆ ಬೇರೆ ಕಡೆಯಿಂದ ಟ್ರೈನಿಗೆ ಬರೋದಾದರೆ ಕಡೂರು, ಕಡೂರಿಂದ ಚಿಕ್ಕಮಗಳೂರು, ಚಿಕ್ಕಮಂಗ್ಳೂರಿಂದ 80 ಸರ್ಕಲ್ ಇದೆ.
ಓಕೆ. ಹ್ಮ್.
80 ಸರ್ಕಲಿಂದ 1 ಕಿಲೋಮೀಟ್ರು.
Okay okay.